ಕವಯಿತ್ರಿ ಶ್ರೀಮತಿ ಲತಾ ಧನು ಸೀತಾಂಗೋಳಿ ರಚಿಸಿರುವ ದೇವಿ ಚಂದ್ರಘಂಟ ಭಕ್ತಿಗೀತೆ. ಕರವ ಮುಗಿವೆ ದೇವಿ ನಿನಗೆ ಚಂದ್ರಘಂಟಳೇ, ಧರೆಗಿಳಿದು ಬಾರಮ್ಮ ನೀ ಸುಚರಿತಳೇ. ಕರವ ಮುಗಿವೆ ದೇವಿ ನಿನಗೆ ಚಂದ್ರಘಂಟಳೇ, ಧರೆಗಿಳಿದು ಬಾರಮ್ಮ ನೀ ಸುಚರಿತಳೇ. ಕರೆವೆ ನಾನು ದೀನಳಾಗಿ ಮೊರೆಯ ಕೇಳೆಯ, ಕರೆವೆ ನಾನು ದೀನಳಾಗಿ ಮೊರೆಯ ಕೇಳೆಯ, ಹರಸಿ ನಮ್ಮ ಸರ್ವ ದುರಿತಗಳನ್ನು ನೀಗೆಯ, ಹರಸಿ ನಮ್ಮ ಸರ್ವ ದುರಿತಗಳನ್ನು ನೀಗೆಯ. ಕರವ ಮುಗಿವೆ ದೇವಿ ನಿನಗೆ ಚಂದ್ರಘಂಟಳೇ, ದರೆಗಿಳಿದು ಬಾರಮ್ಮ ನೀ ಸುಚರಿತಳೇ. ಅಂದು ದುಷ್ಟರನ್ನು ತರಿಯಲೆಂದು ನಾದ ಬೀರಿದೆ, ಇಂದು ದುರ್ಜನರನ್ನು ವಧಿಸೆ ಮನವು ಬೇಡಿದೆ. ಅಂದು ದುಷ್ಟರನ್ನು ತರಿಯಲೆಂದು ನಾದ ಬೀರಿದೆ, ಇಂದು ದುರ್ಜನರನ್ನು ವಧಿಸೆ ಮನವು ಬೇಡಿದೆ. ಮಿಂದು ಶುಚಿಯಗೊಂಡು ನಿನ್ನ ನೆನೆವೆ ನೀದಿನ, ಒಂದು ಬಾರಿ ಬಂದು ನೋಡು ಇಂಥ ಶುಭ ದಿನ, ಒಂದು ಬಾರಿ ಬಂದು ನೋಡು ಇಂಥ ಶುಭ ದಿನ. ಕರವ ಮುಗಿವೆ ದೇವಿ ನಿನಗೆ ಚಂದ್ರಘಂಟಳೇ, ಚಂದ್ರಘಂಟಳೇ, ಚಂದ್ರಘಂಟಳೇ. ಕಠಿಣ ತಪವಗೈದು ಶಿವನ ಧ್ಯಾನ ಮಾಡಿದೆ, ಹಠವ ಬಿಡದೆ ಅವನ ನೊಲಿಸಿ ನಗೆಯ ಬೀರಿದೆ. ಕಠಿಣ ತಪವಗೈದು ಶಿವನ ಧ್ಯಾನ ಮಾಡಿದೆ, ಹಠವ ಬಿಡದೆ ಅವನ ನೊಲಿಸಿ ನಗೆಯ ಬೀರಿದೆ. ಪುಟಿಯಿತೆನ್ನ ಹೃದಯದಲ್ಲಿ ಭಕ್ತಿ ಭಾವವು, ಪುಟಿಯಿತೆನ್ನ ಹೃದಯದಲ್ಲಿ ಭಕ್ತಿ ಭಾವವು, ಸಟೆಯಿದಲ್ಲ ನಿಜವು ಎಂಬೆ ನಿಷ್ಠೆ ಸತತವು, ಸಟೆಯಿದಲ್ಲ ನಿಜವು ಎಂಬೆ ನಿಷ್ಠೆ ಸತತವು, ನಿಷ್ಠೆ ಸತತವು. ಕರವ ಮುಗಿವೆ ದೇವಿ ನಿನ ಚಂದ್ರಘಂಟಳೇ, ದರೆಗಿಳಿದು ಬಾರಮ್ಮ ಸುಚರಿತಳೇ.
ತಾಯಿ ಪಾರ್ವತಿಯ ಉಗ್ರರೂಪ ನೀನಂತೆ, ಮಾಯೆಯಮ್ಮ ಪೊರೆದು ಒಮ್ಮೆ ನೀಗಿಸು ಚಿಂತೆ. ತಾಯಿ ಪಾರ್ವತಿಯ ಉಗ್ರರೂಪ ನೀನಂತೆ, ಮಾಯೆಯಮ್ಮ ಪೊರೆದು ಒಮ್ಮೆ ನೀಗಿಸು ಚಿಂತೆ. ಆಯು ನೀಡು ಸುಖವ ನೀಡು ಮಾತೆ ದುರ್ಗೆಯೇ, ಆಯು ನೀಡು ಸುಖವ ನೀಡು ಮಾತೆ ದುರ್ಗೆಯೇ. ನ್ಯಾಯ ಮಾರ್ಗದಲ್ಲಿ ನಡೆವೆ ದಾತೆ ಸುಗುಣಿಯೇ, ನ್ಯಾಯ ಮಾರ್ಗದಲ್ಲಿ ನಡೆವೆ ದಾತೆ ಸುಗುಣಿಯೇ. ಕರವ ಮುಗಿವೆ ದೇವಿ ನಿನೆ ಚಂದ್ರಘಂಟಳೆ, ಧರೆಗಿಳಿದು ಬಾರಮ್ಮ ಸುರಚರಿತಳೆ, ಧರೆಗಿಳಿದು ಬಾರಮ್ಮ ಸುಚರಿತಳೆ, ಸುಚರಿತಳೆ. ಕರವ ಮುಗಿದು ದೇವಿ ನಿನಗೆ ಚಂದ್ರಘಂಟಳೆ, ಧರೆಗಿಳಿದು ಬಾರಮ್ಮ, ಧರೆಗಿಳಿದು ಬಾರಮ್ಮ, ಧರೆಗಿಳಿದು ಬಾರಮ್ಮ.